ನಮಸ್ಕಾರ. ದಸರಾ ಹಬ್ಬದ ಎರಡನೆಯ ದಿನ ಬ್ರಹ್ಮಚಾರಿಣಿ ದಿನ. ದಸರಾ ಹಬ್ಬದ ಎರಡನೇ ದಿನ ಆರಾಧಿಸಲ್ಪಡುವ ಬ್ರಹ್ಮಚಾರಿಣಿ ತಪಸ್ಸಿನ ರೂಪ. ಶಿವನನ್ನು ಪತಿಯನ್ನಾಗಿ ಪಡೆಯಲು ಪಾರ್ವತಿ ವರ್ಷಗಳ ಕಾಲ ತಪಸ್ಸು ಮಾಡಿದಳು. ಜಪಮಾಲೆ ಮತ್ತು ಕಮಂಡಲು ಹಿಡಿದ ಆಕೆಯ ಸರಳ ಸ್ವರೂಪವು ತ್ಯಾಗ, ತಾಳ್ಮೆ ಮತ್ತು ಶುದ್ಧತೆಯನ್ನ ಪ್ರತಿಬಿಂಬಿಸುತ್ತದೆ. ಆಕೆಯ ಆರಾಧನೆಯಿಂದ ಭಕ್ತರಿಗೆ ಜ್ಞಾನ, ಸಮಾಧಾನ ಮತ್ತು ಧೈರ್ಯ ದೊರೆಯುತ್ತೆ. ಕೆಂಪು ಬಣ್ಣ ಆಕೆಗೆ ಸಮರ್ಪಿತವಾದದ್ದು. ಕೆಂಪು ಬಣ್ಣ ತ್ಯಾಗ, ಶಕ್ತಿಯ ಸಂಕೇತವಾಗಿದೆ. ಧೈರ್ಯ ಮತ್ತು ಉತ್ಸಾಹವನ್ನ ತರುತ್ತದೆ ಈ ಕೆಂಪು ಬಣ್ಣ. ಭಕ್ತರು ಈ ದಿನ ಕೆಂಪು ಬಟ್ಟೆ ಧರಿಸಿ ಆರಾಧನೆ ಮಾಡಿದಾಗ ಜೀವನದಲ್ಲಿ ಧೈರ್ಯ, ಶ್ರದ್ಧೆ ಮತ್ತು ಶಕ್ತಿಯ ಅನುಭವ ಪಡೆಯುತ್ತಾರೆ. ಇನ್ನು ಈ ತಾಯಿಯ ಬೀಜ ಮಂತ್ರ ಹ್ರೀಂ ಶ್ರೀ ಅಂಬಿಕೆಯೇ ನಮಃ ಎಂದು ಸ್ಮರಿಸುತ್ತಾ ಗೋಧಿ ಹಿಟ್ಟಿನಿಂದ ಮಾಡಿದ ಪದಾರ್ಥ ಅಥವಾ 5 ತರಹದ ಹಣ್ಣುಗಳು ನೈವೇದ್ಯಕ್ಕೆ ವಿಶೇಷವಾಗಿ ಇರಿಸಬಹುದು. ಈ ದೇವಿಯ ಪೂಜೆಯಿಂದ ಮಂಗಳ ಗ್ರಹ ದೋಷವೇನಾದರೂ ಇದ್ರೆ ಅದು ನಿವಾರಣೆಯಾಗಿ ಮಂಗಳ ಗ್ರಹ ಬಲಗೊಳ್ತಾನೆ.